ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಿನ್ನೆ ಅಂದರೆ 29/12/2024ರಂದು ನಡೆದಂತಹ KAS preliminary ಮರುಪರೀಕ್ಷೆಯಲ್ಲಿ ರೀ ಎಕ್ಸಾಮ್ ಏನಾಯ್ತಲ್ಲ, ಮರುಪರೀಕ್ಷೆಯಲ್ಲಿನ ಪೇಪರ್ 1 ಮತ್ತು ಪೇಪರ್ 2ಗೆ ಸಂಬಂಧಪಟ್ಟಂತೆ ಮತ್ತು ಈ ಎಕ್ಸಾಮನ್ನು ಬರೆದವರಿಗೆ ರಿಲೇಟೆಡ್ ಆಗಿ ಒಂದು ಚಿಕ್ಕ ಅನಾಲಿಸಿಸನ್ನು ಮಾಡೋಣ. ನೋಡಿ ಸ್ನೇಹಿತರೆ, ಈ ಒಂದು ಪರೀಕ್ಷೆಯಲ್ಲಿ ನಿನ್ನೆ ನಡೆದಿರುವಂತಹ KAS preliminary ಪರೀಕ್ಷೆಯಲ್ಲಿ ಒಟ್ಟು ಅರ್ಜಿ ಸಲ್ಲಿಸಿದ್ದವರು 2,10,910 ಅಭ್ಯರ್ಥಿಗಳು. ಇದರಲ್ಲಿ ಗೈರು ಹಾಜರಾದವರ ಸಂಖ್ಯೆನೇ ಜಾಸ್ತಿ ಇದೆ, 52% ಇದೆ. ಅಂದರೆ 1,09,673 ವಿದ್ಯಾರ್ಥಿಗಳು ಅಬ್ಸೆಂಟ್ ಆಗಿದ್ದರು. ಪರೀಕ್ಷೆ ಬರೆದವರು 1,01,237, ಅಂದರೆ 48%, 48 ಹಾಜರಾತಿ ಇತ್ತು. 48% ಅಭ್ಯರ್ಥಿಗಳು ಪರೀಕ್ಷೆಯನ್ನು ಬರೆದಿದ್ರು. ಅದರರ್ಥ ಈ ಒಂದು ಪ್ರಿಲಿಮಿನರಿ ಪರೀಕ್ಷೆಯಲ್ಲಿ 1:264 ಅಭ್ಯರ್ಥಿಗಳ ಫೈಟ್ ಇತ್ತು ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಪರೀಕ್ಷೆಯಲ್ಲಿ ಮೇನ್ಸ್ಗೆ ಆಯ್ಕೆಯಾಗುವವರು 5,760, 1:20 ಅಂತೆ 5,760 ಅಭ್ಯರ್ಥಿಗಳು ಮೇನ್ಸ್ ಪರೀಕ್ಷೆಗೆ ಆಯ್ಕೆ ಆಗ್ತಾರೆ. ಆನಂತರ ಮೇನ್ಸ್ನಿಂದ ಇಂಟರ್ವ್ಯೂಗೆ 1:5ನಂತೆ 1,152, 1,152, 1:3, 1:3ನಂತೆ 1,152 ಅಭ್ಯರ್ಥಿಗಳು ಇಂಟರ್ವ್ಯೂಗೆ ಆಯ್ಕೆ ಆಗ್ತಾರೆ. ಅಂತಿಮವಾಗಿ ಆಫೀಸರ್ ಆಗುವವರು ಅಂದರೆ ಒಟ್ಟಾರೆ KAS call for ಆಗಿರೋ ಹುದ್ದೆಗಳ ಸಂಖ್ಯೆ 384. ಇದೊಂದು ಚಿಕ್ಕ ಅನಾಲಿಸಿಸ್. ಇಲ್ಲಿ ಅರ್ಜಿ ಸಲ್ಲಿಸಿದವರು, ಗೈರು ಹಾಜರಾದವರು, ಪರೀಕ್ಷೆ ಬರೆದವರು ಮತ್ತು ಇಂಟರ್ವ್ಯೂಗೆ ಹಾಜರಾಗುವವರು, ಈ ಒಂದು ಮಾಹಿತಿ ಇದೆ. ಇನ್ನು ಪೇಪರ್ 1 ಮತ್ತು ಪೇಪರ್ 2 ಬಗ್ಗೆ ನೋಡೋದಾದರೆ, ಪೇಪರ್ 1ನಲ್ಲಿ ಯಾವ್ಯಾವ ಅಂಶಗಳನ್ನು ತೆಗೆದುಕೊಂಡಿದ್ರು ಅಂತ ನೋಡೋದಾದರೆ ಸ್ನೇಹಿತರೆ, KAS ನಿನ್ನೆ ನಡೆದಿರುವಂತಹ ಪೇಪರ್ 1 ಪರೀಕ್ಷೆಯ ಅನಾಲಿಸಿಸ್ ಈ ರೀತಿ ಮಾಡ್ಬೋದು. ಈ ಪರೀಕ್ಷೆಯ ಒಟ್ಟು 100 ಅಂಕಗಳಿಗೆ ನಡೆದಂತಹ 100 ಪ್ರಶ್ನೆಗಳ ಈ ಒಂದು ಪರೀಕ್ಷೆಯಲ್ಲಿ ಯಾವ ಯಾವ ಟಾಪಿಕ್ ಮೇಲೆ ಕ್ವಶನ್ಗಳನ್ನು ಎಷ್ಟೆಷ್ಟು ತೆಗೆದಿದ್ರು ಅಂತೇಳಿ, ಕರೆಂಟ್ ಅಫೇರ್ಸ್ ರಿಲೇಟೆಡ್ ಆಗಿ 21 ಪ್ರಶ್ನೆಗಳು, ಜಿಯೋಗ್ರಫಿ ಭೂಗೋಳಶಾಸ್ತ್ರಕ್ಕೆ ಸಂಬಂಧಿಸಿದ 21 ಪ್ರಶ್ನೆಗಳು, ಎಕನಾಮಿಕ್ಸ್ ಅರ್ಥಶಾಸ್ತ್ರಕ್ಕೆ ಸಂಬಂಧಿಸಿದ 20 ಪ್ರಶ್ನೆಗಳು, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಥವಾ ಪೊಲಿಟಿಕಲ್ ಸೈನ್ಸ್ಗೆ ರಿಲೇಟೆಡ್ ಆಗಿ 16 ಪ್ರಶ್ನೆಗಳು, ಇನ್ನು ಇತಿಹಾಸ ಹಿಸ್ಟರಿಗೆ ಸಂಬಂಧಿಸಿದಂಥ 15 ಪ್ರಶ್ನೆಗಳು, ಅವಾರ್ಡ್ ಮತ್ತು ಸ್ಕೀಮ್ ಎರಡನ್ನೂ ಸೇರಿಕೊಂಡಂತೆ 5 ಪ್ರಶ್ನೆಗಳು, ಉಳಿದಂತೆ GK ಅಥವಾ ಅದರ್ಸ್ ಅಂತ ಹೇಳಿ 2 ಪ್ರಶ್ನೆಗಳು. ಒಟ್ಟು 100 ಅಂಕಗಳಿಗೆ 100 ಪ್ರಶ್ನೆಗಳಿತ್ತು. ಇದೊಂದು ಗುಡ್ ವೈಟೇಜ್ ಕ್ವಶನ್ ಪೇಪರ್ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಪೇಪರ್ 1ನ್ನು ಎಲ್ಲ ಒಂದು ಕ್ಷೇತ್ರಗಳಿಗೆ ಸಮಾನವಾದ ಒಂದು ಮಾರ್ಕ್ಸನ್ನು ಹಂಚಿಕೆ ಮಾಡಿದ್ದು one of the good weightage question paper ಅಂತಲೇ ಹೇಳ್ಬೋದು. ಇದು ಪೇಪರ್ 1ಗೆ ಸಂಬಂಧಪಟ್ಟಂಥ ಒಂದು ಅನಾಲಿಸಿಸ್ ಆಗಿದೆ. ಇನ್ನು ಪೇಪರ್ 2 ನೋಡೋದಾದರೆ, ನೋಡಿ, ಪೇಪರ್ 2ನಲ್ಲಿ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂಥ 30 ಪ್ರಶ್ನೆಗಳು, 30 ಪ್ರಶ್ನೆಗಳು. ಎಕೋಲಜಿ ಎನ್ವಿರಾನ್ಮೆಂಟ್ ಸೈನ್ಸಿಗೆ ಸಂಬಂಧಪಟ್ಟಂತಹ 23 ಪ್ರಶ್ನೆಗಳು, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಗೆ ಸಂಬಂಧಿಸಿದಂತಹ 14 ಪ್ರಶ್ನೆಗಳು, ಕರೆಂಟ್ ಅಫೇರ್ಸ್ ರಿಲೇಟೆಡ್ ಆಗಿ ಇಲ್ಲೂ ಕೂಡ 11 ಪ್ರಶ್ನೆಗಳು, ಬಜೆಟ್ಗೆ ರಿಲೇಟೆಡ್ ಆಗಿ 9 ಪ್ರಶ್ನೆಗಳು, ಸ್ಕೀಮ್ಸ್ ಮತ್ತು ಪ್ಲಾನ್ ರಿಲೇಟೆಡ್ ಆಗಿ 8 ಪ್ರಶ್ನೆಗಳು, GK ಮತ್ತು ಅದರ್ಸ್ ರಿಲೇಟೆಡ್ ಆಗಿ 5 ಪ್ರಶ್ನೆಗಳು. ಒಟ್ಟು 100 ಅಂಕಗಳಿಗೆ ಈ ಒಂದು ಪರೀಕ್ಷೆಯನ್ನು ಮಾಡಲಾಗಿತ್ತು. 100 ಪ್ರಶ್ನೆಗಳ ಒಂದು ಪ್ರಶ್ನೆ ಪತ್ರಿಕೆ ಇದು. ಇದು ಕೂಡ ಒಂದು ಒಳ್ಳೆಯ ಪ್ರಶ್ನೆ ಪತ್ರಿಕೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಎಲ್ಲ ಕ್ಷೇತ್ರಗಳು ಆಲ್ಮೋಸ್ಟ್ ಹಂಚಿಕೆಯನ್ನು ಮಾಡಿದ್ದಾರೆ ಪೇಪರ್ 2ನಲ್ಲಿ ಕೂಡ. ಸ್ನೇಹಿತರೆ, ಈ ಒಂದು ಪರೀಕ್ಷೆಯನ್ನು ಬರೆದ ನಂತರ ನಿಮಗೆ 100% ಒಂದು ಫಲಿತಾಂಶದ ನಿರೀಕ್ಷೆ ಇರುತ್ತೆ. ಮುಂದಿನ ದಿನಗಳಲ್ಲಿ ಇದರ ಒಂದು ನಿರೀಕ್ಷಿತ ಫಲಿತಾಂಶ ಮತ್ತು ನಿರೀಕ್ಷಿತ ಯಾವ ಕಟ್ ಆಫ್ಗೆ ನಿಲ್ಬೋದು ಅಂತೇಳಿ ಕೂಡ ವಿಡಿಯೋವನ್ನು ಮಾಡ್ತೀವಿ. ಆ ವಿಡಿಯೋದ ನಿರೀಕ್ಷೆಯಲ್ಲಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.